ನಮಸ್ಕಾರ ಸ್ನೇಹಿತರೆ, ಎಜುನಿಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೊದಲ ಆಯ್ಕೆ ಪಟ್ಟಿಯನ್ನ ಅಥವಾ ಮೆರಿಟ್ ಲಿಸ್ಟ್ ಅನ್ನ ಈಗಾಗಲೇ ಪ್ರಕಟಪಡಿಸಲಾಗಿದೆ. ಆ ಮೆರಿಟ್ ಲಿಸ್ಟ್ ನಲ್ಲಿ ನನಗೆ ಸಿಕ್ಕಿರುವ ಕಾಲೇಜಿಗೆ ನಾನು ಅಡ್ಮಿಷನ್ ಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ಪ್ರೊಸೆಸ್ ಏನು? ಅದೇ ಕಾಲೇಜ್ ಬೇಕು ನನಗೆ, ಈಗ ಸಿಕ್ಕಿರೋ ಕಾಲೇಜೇ ಬೇಕಾಗಿದೆ. ನೆಕ್ಸ್ಟ್ ನಾನು challanನ ಹೇಗೆ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು, ಹೇಗೆ ಪೇಮೆಂಟ್ ಅನ್ನು ಮಾಡಬೇಕು, so next process complete process ಏನೇನಿರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರಗಳನ್ನ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಎಜುನಿಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಈ ವಿಡಿಯೋ ಮೂಲಕ ನಾನು ಈಗಾಗಲೇ ಮೊದಲ ಆಯ್ಕೆ ಪಟ್ಟಿಯಲ್ಲಿ ಕಾಲೇಜ್ ಸಿಕ್ಕಿರುವಂತವರು, ಅದೇ ಕಾಲೇಜ್ ಬೇಕು ಅನ್ನೋರು ಮೊಬೈಲ್ ಮೂಲಕ ಹೇಗೆ challanನ ಡೌನ್ಲೋಡ್ ಮಾಡಿಕೊಳ್ಳೋದು, ನೆಕ್ಸ್ಟ್ ಪ್ರೊಸೆಸ್ ಅನ್ನ ಹೇಗೆ ಕಂಪ್ಲೀಟ್ ಮಾಡೋದು ಅನ್ನುವಂತ ಎಲ್ಲಾ ವಿವರಗಳನ್ನ ತಿಳಿಸ್ಕೊಡ್ತಾ ಇದೀನಿ. ಅದಕ್ಕಾಗಿ ನಾನು ನೇರವಾಗಿ ಒಂದು ಲಿಂಕ್ ಅನ್ನ ಕಾಪಿ ಮಾಡ್ಕೊಂಡಿದ್ದೀನಿ. ಆ ಲಿಂಕ್ ಅನ್ನ ಪೇಸ್ಟ್ ಮಾಡಿಕೊಂಡು ನೇರವಾಗಿ ನಾನು ಇಲ್ಲಿ ಅದನ್ನ ಓಪನ್ ಮಾಡ್ತಾ ಇದೀನಿ. ಸೊ ಈ ನೇರವಾದ ಲಿಂಕ್ ಅನ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೊಟ್ಟಿರ್ತೀನಿ, ಹಾಗೆ ಅದು ನಿಮ್ಗೆ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಜಸ್ಟ್ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನೇರವಾಗಿ ನಿಮ್ಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಆ ವೆಬ್ಸೈಟ್ ನ ಮೂಲಕ ನೀವು ಆರಾಮಾಗಿ ನಿಮ್ಮ ಎಲ್ಲಾ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡಬಹುದಾಗುತ್ತೆ. ಸೊ ಇಲ್ಲಿ ಏನ್ ಗಮನಿಸ್ತಾ ಇದ್ರಿ, B Ed two thousand twenty three ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನೇರವಾಗಿ ಅದು ನಮ್ಮನ್ನ ಲಾಗಿನ್ ಪೇಜ್ಗೆ ಕರ್ಕೊಂಡ್ ಬರುತ್ತೆ. ಗಮನಿಸ್ತಾ ಇದ್ರಿ, online application for admission to two year B Ed course for the year two thousand twenty three ಅಂತ. ಸೊ ಇಲ್ಲಿ ನಾನು ಪಾಸ್ವರ್ಡ್ ಮತ್ತೆ ಯೂಸರ್ ನೇಮ್ ಅನ್ನ ಹಾಕ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನಾನಿಲ್ಲಿ ಯೂಸರ್ ನೇಮ್ ಅನ್ನ ಮತ್ತೆ ಪಾಸ್ವರ್ಡ್ ಅನ್ನ ಹಾಕಿ ಇಲ್ಲಿಂದ ಮೂವ್ ಆಗ್ತಾ ಇರುವಂತದನ್ನ ಕೂಡ ನೀವು ಗಮನಿಸ್ತಾ ಇದ್ರಿ. ಸೊ ನೀವು ಆರಾಮಾಗಿ ಈ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡಿಕೊಂಡು challanನ ಡೌನ್ಲೋಡ್ ಮಾಡಿಕೊಂಡು ಆಮೇಲೆ ಏನೇನ್ ಮಾಡ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋಣ ನಾವು. challanನ ಡೌನ್ಲೋಡ್ ಮಾಡ್ಕೊಂಡ ನಂತರ ಅದನ್ನ ನೀವು ಪ್ರಿಂಟ್ಔಟ್ ತೆಗೆದುಕೊಂಡು ನಂತರದಲ್ಲಿ ನೀವು ಅದನ್ನ ಡಯಟಿ ಕೊಡ್ಬೇಕಾಗತ್ತೆ. ಗಮನಿಸಿದ್ರೆ ನಾನು ಲಾಗಿನ್ ಮಾಡ್ತಾ ಇದ್ದೀನಿ. ಲಾಗಿನ್ ಅಂತ ಕೊಟ್ಟಿದ್ದೀನಿ. ಎಸ್, ಲಾಗಿನ್ ಆಗಿದೆ. ಗಮನಿಸ್ತಾ ಇದ್ರಿ, ಇಲ್ಲಿ ಬೇರೆ ಬೇರೆ ಆದಂತಹ ಆಯ್ಕೆಗಳಿದೆ ನೋಡಿ. challan download ಅಂತ ಇದೆ, ನೆಕ್ಸ್ಟ್ ರೌಂಡ್ ಅಂತ ಇದೆ, ಲಾಗೌಟ್ ಅಂತ ಇದೆ. ಸೊ ಇಲ್ಲಿರುವ ಅಭ್ಯರ್ಥಿಗೆ ಒಂದು ಕಾಲೇಜ್ ಕೊಟ್ಟಿದ್ದಾರೆ ಈಗಾಗಲೇ, ಆ ಒಂದು ಅನ್ಏಡೆಡ್ ಕಾಲೇಜ್ ಆಗಿರುವಂತದ್ದು. ಫೀಸ್ ಎಷ್ಟಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನಿಲ್ಲಿದೆ. ನಾ ಮೊದಲೇ ಹೇಳಿದ್ದೀನಿ ನಿಮ್ಗೆ, S C S T candidate ಆಗಿದ್ರಿ ಅಂತಂದ್ರೆ, ಅಂದ್ರೆ ಎರಡೂವರೆ ಲಕ್ಷಕ್ಕಿಂತ ಒಳಗೆ ನಿಮ್ದೇನಾದ್ರೂ ಇತ್ತು ಫೀಸ್ ಅಂತಂದ್ರೆ ನೀವು ಅಲ್ಲಿ ಯಾವುದೇ ಶುಲ್ಕವನ್ನ ಕೊಡ್ಬೇಕಾಗಿಲ್ಲ, ನಿಮ್ಗೆ ಎಕ್ಸಾಮ್ಟೆಡ್ ಅಂತ ಕೊಡ್ತಾರೆ ಅಂತ ಹೇಳಿ. ಸೊ ಎಕ್ಸಾಮ್ಟೆಡ್ ಅಂತ ಕೊಟ್ಟಂತಹ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, challan download ಅಂತ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ. ಸೊ ನೀವು ಇಲ್ಲಿ challan download ಅಲ್ಲಾದ್ರೂ ಹೋಗಬಹುದು ಅಥವಾ ನೆಕ್ಸ್ಟ್ ರೌಂಡ್ ಅಲ್ಲಾದ್ರೂ ಹೋಗಬಹುದು. challan download ಮಾಡ್ಲಿಕ್ಕೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಡೌನ್ಲೋಡ್ challan ಅನ್ನುವಂತ ಒಂದಿಷ್ಟು ಆಯ್ಕೆಗಳು ಬರ್ತದೆ ಇಲ್ಲಿ. ಇಲ್ಲ ನೆಕ್ಸ್ಟ್ ರೌಂಡಿಗೆ ಹೋಗ್ತೀರಿ ನೀವು ಅಂದ್ರೆ ನೆಕ್ಸ್ಟ್ ರೌಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗ್ತದೆ. ನೆಕ್ಸ್ಟ್ ರೌಂಡ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡಿ, ಅಪ್ಲಿಕೇಶನ್ ನಂಬರ್ ಇದೆ, ನೇಮ್ ಆಫ್ the candidate ಇದೆ, ಮುಂದಿನ ಸುತ್ತಿನ ಸೀಟು ಹಂಚಿಕೆಗೆ ಆಯ್ಕೆ ಬಯಸುವಿರಾ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಅದನ್ನ ಎಸ್ ಅಂತ ಆದ್ರೂ ಕೊಡಬಹುದು. ಅಂದ್ರೆ ನಿಮ್ಗೆ ಇನ್ ಕೇಸ್ ಕಾಲೇಜ್ ಸಿಕ್ಕಿಲ್ಲ ಅಂದ್ರೆ ನೀವು ಅದನ್ನ ಎಸ್ ಅಂತ ಕೊಡ್ಬೇಕಾಗತ್ತೆ. ಇಲ್ಲ ನನ್ಗೆ ಆಲ್ರೆಡಿ ಸಿಕ್ಕಿದೆ ಅಂತಂದ್ರೆ ನೀವು challan ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಡೌನ್ challan ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು challan ಅನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಇಲ್ಲಿಂದ ಕಂಟಿನ್ಯೂ ಆಗ್ಬೇಕಾಗತ್ತೆ. ಇದಾದ್ಮೇಲೆ challan download ಮಾಡ್ಕೊಂಡ್ಮೇಲೆ ನೀವು ಎಸ್ ಬಿ ಐ ಬ್ಯಾಂಕಿಗೆ ಹೋಗಿ ಆ ಪೇಮೆಂಟ್ ಅನ್ನ ಮಾಡಿ. ನೀವು ಮುಂಚೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಎಲ್ಲಿ ಮಾಡಿಸಿದ್ರಿ ಅದೇ ಡಯಟ್ ಸೆಂಟರ್ಗೆ ಹೋಗಿ, ಅದೇ ನೋಡಲ್ ಕೇಂದ್ರಕ್ಕೆ ಹೋಗಿ ನೀವು ಆ challan ಕೊಟ್ರಿ ಅಂತಂದ್ರೆ ನಿಮಗೊಂದು ಅಡ್ಮಿಷನ್ ಸ್ಲಿಪ್ ಅನ್ನ ಕೊಡ್ತಾರೆ. ಈ challan ಪ್ರಿಂಟ್ಔಟ್ ತಗೊಂಡು ನೀವು ಎಸ್ ಬಿ I ನಲ್ಲಿ ಪೇಮೆಂಟ್ ಅನ್ನ ಮಾಡಿದ ನಂತರ ನೀವು ಎಲ್ಲಿ ವೆರಿಫಿಕೇಶನ್ ಮಾಡಿಸಿದ್ರಿ ಅಲ್ಲೇ ಹೋಗ್ರಿ, ಅಲ್ಲಿ ನಿಮ್ಗೊಂದು ಅಡ್ಮಿಷನ್ ಸ್ಲಿಪ್ ಅನ್ನ ಕೊಡ್ತಾರೆ. ಆ ಅಡ್ಮಿಷನ್ ಸ್ಲಿಪ್ ಅನ್ನ ತೆಗೆದುಕೊಂಡು ನೀವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ನಂತರ ನೀವು ನಿಮ್ಮ ಕಾಲೇಜ್ಗೆ ಯಾವ ಕಾಲೇಜ್ ಸಿಕ್ಕಿದೆ ಆ ಕಾಲೇಜಿಗೆ ಹೋಗಿ ನೀವು ನಿಮ್ಮ ಅಡ್ಮಿಷನ್ ಅನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಸೊ ಇಷ್ಟು ಯಾರಿಗೆ ಕಾಲೇಜ್ ಸಿಕ್ಕಿದೆ ಅವರು ಮಾಡ್ಬೇಕಾಗಿರುವಂತಹ ಒಂದು ಪ್ರೊಸೆಸ್. challan ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಸಮೀಪದ ಬ್ರಾಂಚಿಗೆ ಹೋಗಿ ಎಸ್ ಬಿ ಐ ಬ್ಯಾಂಕಿಗೆ ಹೋಗಿ ಕಟ್ಟಿ, ನಂತರ ಕಟ್ಟಿದ ಮೇಲೆ ನಿಮ್ಗೊಂದು ಸ್ಲಿಪ್ ಕೊಡ್ತಾರೆ. ಅದನ್ನ ತಗೊಂಡು ನೇರವಾಗಿ ಡಯಟಿಗೆ ಅಥವಾ ನೋಡಲ್ ಕೇಂದ್ರಕ್ಕೆ ಹೋಗಿ ಅವ್ರಿಗೆ ಕೊಡಿ, ಅವರು ನಿಮ್ಗೊಂದು ಅಡ್ಮಿಷನ್ ಸ್ಲಿಪ್ ಅನ್ನ ಕೊಡ್ತಾರೆ. ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಂಡು ಹೋಗಿ ಕಾಲೇಜಿಗೆ ಕೊಟ್ರಿ ಅಂದ್ರೆ ನಿಮ್ಮ ಈ ವರ್ಷದ ಬಿ ಎಡ್ ಪ್ರವೇಶಾತಿಯ ಪ್ರಕ್ರಿಯೆ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ. ಕಂಪ್ಲೀಟ್ ಆಗಿ ಅದು ಪ್ರೊಸೆಸ್ ಕಂಪ್ಲೀಟ್ ಆಗುವಂತದ್ದು ಈ ವರ್ಷಕ್ಕೆ. ಸೊ ಅದು ಇಷ್ಟು ಸದ್ಯಕ್ಕೆ ಇರುವಂತಹ ಒಂದು ಪ್ರೊಸೆಸ್ ಆಗಿರುವಂತದ್ದು. ಹಾಗಾಗಿ ನೀವು challan ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ಔಟ್ ತಗೊಂಡು ಪೇಮೆಂಟ್ ಅನ್ನ ಮಾಡಿ ನಂತರ ನೀವು ನೋಡಲ್ ಕೇಂದ್ರಕ್ಕೆ ಹೋಗಿ ಅದನ್ನ ಕೊಟ್ಟು ಅಡ್ಮಿಷನ್ ಸ್ಲಿಪ್ ಅನ್ನ ಪಡ್ಕೊಂಡು ಕಾಲೇಜಿಗೆ ರೀಚ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಸೊ ಇದನ್ನ ಮಾಡೋದಕ್ಕೆ ನಿಮಗೆ ಮೂರನೇ ತಾರೀಕು ಕೊನೆಯ ದಿನಾಂಕ ಇರುವಂತದ್ದು. ಮೂರನೇ ತಾರೀಕಿನ ಒಳಗಾಗಿನೇ ನೀವು ಇದನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಗೆ ಈ ಅವಕಾಶ ಏನಿದೆ ಆ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಐದನೇ ತಾರೀಕಿನ ಒಳಗಾಗಿ ನೀವು ಅಡ್ಮಿಷನ್ ಸ್ಲಿಪ್ ಅನ್ನ ಕೂಡ ಕಾಲೇಜಿಗೆ ಕೊಡಬೇಕು ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.